ಚಾಮರಾಜನಗರ ಸ್ವಚ್ಛತೆ ಅಭಿಯಾನಕ್ಕೆ ಚಾಲನೆ: ಸುರೇಶ್. ನಗರದ ವರ್ತಕರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರ ಪೂರ್ವಭಾವಿ ಸಭೆ. ಜಿಲ್ಲಾ ಕೇಂದ್ರವಾಗಿರುವ ಚಾಮರಾಜನಗರವನ್ನು ಸ್ವಚ್ಛ ನಗರವನ್ನಾಗಿಸಲು ಸಾರ್ವಜನಿಕರ ಸಹಭಾಗಿತ್ವದ ಮಾರ್ಚ್ 22ರಂದು ಶನಿವಾರ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವರ್ತಕರು ಹಾಗೂ ಸಂಘ ಸಂಸ್ಥೆಗಳ ಮುಖಂಡರು ಹೆಚ್ಚಿನ ಸಹಕಾರ ನೀಡಬೇಕು ಎಂದು ನಗರಸಭಾ ಅಧ್ಯಕ್ಷ ಸುರೇಶ್ ಮನವಿ ಮಾಡಿದರು. ನಗರದ ನಗರಸಭಾ ಕಚೇರಿ ಸಭಾಂಗಣದಲ್ಲಿ ನಗರಸಭಾ ಅಧ್ಯಕ್ಷ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ವರ್ತಕರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರ ಸಭೆಯಲ್ಲಿ ಅವರು ಮಾತನಾಡಿದರು. ಶನಿವಾರ ಬೆಳಗ್ಗೆ 6:30ಕ್ಕೆ ನಗರದ ಸಂತೆಮಾರನಹಳ್ಳಿ ವೃತ್ತದಿಂದ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ಹಾಗೂ ವರ್ತಕರು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ನಡೆಯಲಿದೆ. ಕ್ಷೇತ್ರದ ಶಾಸಕರಾದ ಸಿ ಪುಟ್ಟರಂಗಶೆಟ್ಟರು, ಸಂಸದರಾದ ಸುನಿಲ್ ಬೋಸ್, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಎಸ್ಪಿ ಡಾಕ್ಟರ್ ಕವಿತಾ, ಜಿಲ್ಲಾ ಪಂಚಾಯಿತಿ ಸಿಇಒ ಮೋನಾ ರೋತ್ ಹಾಗೂ ನಗರಸಭೆ ಉಪಾಧ್ಯಕ್ಷೆ ಮಮತಾ ಬಾಲಸುಬ್ರಹ್ಮಣಿ, ನಮ್ಮ ಎಲ್ಲ ನಗರಸಭೆ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಭಾಗವಹಿಸಲಿದ್ದಾರೆ ಎಂದು ಸುರೇಶ್ ಮಾಹಿತಿ ನೀಡಿದರು. ಇದೊಂದು ವಿನೂತನ ಕಾರ್ಯಕ್ರಮವಾಗಿದ್ದು, ಸ್ವಚ್ಛತೆ ಮತ್ತು ಕಸ ವಿಂಗಡಣೆ, ಮನೆ ಹಾಗೂ ಅಂಗಡಿಗಳ ಮುಂಗಟ್ಟುಗಳ ಸಂಗ್ರಹವಾಗುವ ಕಸಗಳನ್ನು ವಿಂಗಡಣೆ ಮಾಡಿ ಪೌರ ಕಾರ್ಮಿಕರು ಬಂದಾಗ ಅದನ್ನು ಆಟೋಗಳಿಗೆ ಹಾಕುವ ಪರಿಪಾಠವನ್ನು ಬೆಳೆಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಲು ಈ ಕಾರ್ಯಕ್ರಮವನ್ನು 31 ವಾರ್ಡ್ಗಳಲ್ಲಿ ಮಾಡಲಾಗುತ್ತದೆ ಎಂದರು. ಮೊದಲ ಹಂತದಲ್ಲಿ ಮಾರ್ಚ್ 22ರಂದು ಪಟ್ಟಣದ ಸಂತೆಮಾರಹಳ್ಳಿ ವೃತ್ತದಿಂದ ಆರಂಭಗೊಂಡು ದೊಡ್ಡಂಗಡಿ ಬೀದಿ, ಮಹಾವೀರ ಸರ್ಕಲ್, ಸುಲ್ತಾನ್ ಶರೀಫ್ ಸರ್ಕಲ್ವರೆಗೆ ಬೆಳಗ್ಗೆ 6:30ರಿಂದ 8 ಗಂಟೆಯವರೆಗೆ ಪೌರ ಕಾರ್ಮಿಕರ ಜೊತೆಗೂಡಿ ಕಸ ಸಂಗ್ರಹಿಸುವ ಜೊತೆಗೆ ಅಭಿಯಾನವನ್ನು ವರ್ತಕರ ಮುಖಂಡರು ಹಾಗೂ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಡೆಸಲಾಗುತ್ತದೆ. ಅಲ್ಲದೆ ವರ್ತಕರು ಮತ್ತು ಬೀದಿ ಬದಿ ವ್ಯಾಪಾರಿಗಳು ಕಸವನ್ನು ಎಲ್ಲೆಂದರಲ್ಲಿ ಬಿಸಾಕದೆ ಕಸದ ವಾಹನಗಳಿಗೆ ಕಡ್ಡಾಯವಾಗಿ ಹಾಕಬೇಕು. ಪ್ರಮುಖ ವೃತ್ತಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ಕಸ ಎಸೆಯುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ವಹಿಸಲಾಗುತ್ತದೆ. ಈ ಮೂಲಕ ನಗರವನ್ನು ಸುಂದರವನ್ನಾಗಿಸಲು ಎಲ್ಲರೂ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಸಭೆಯಲ್ಲಿ ಭಾಗವಹಿಸಿದ್ದ ವರ್ತಕರ ಸಂಘದ ಅಧ್ಯಕ್ಷ ಶಂಕರ್, ಕೈಗಾರಿಕೋದ್ಯಮಿ V Prabhakar, Rotary Silk City ಅಧ್ಯಕ್ಷ ಮಾಣಿಕ್ಯಚಂದ್ ಸಿರವಿ, ಮಾಜಿ ಅಧ್ಯಕ್ಷ ಡಿಪಿ ವಿಶ್ವಾಸ್, ನಿಯೋಜಿತ ಸಹಾಯಕ ಗವರ್ನರ್ ದೊಡ್ಡರಾಯಪೇಟೆ ರೋಟರಿ ಅಧ್ಯಕ್ಷ ನಾಗರಾಜು, ಚಿನ್ನ ಬೆಳ್ಳಿ ವರ್ತಕರ ಸಂಘದ ಲಯನ್ ಚೇತನ್, ಇನ್ನರ್ವಿಲ್ ಅಧ್ಯಕ್ಷೆ ಪೂಜಾ ಸುಭಾಷ್, ತಮಿಳು ಸಂಘದ ರಂಗನಾಥ್ ಅವರುಗಳು ನಗರ ಸ್ವಚ್ಛತೆಯ ಬಗ್ಗೆ ಅನೇಕ ಸಲಹೆ ಸೂಚನೆಗಳನ್ನು ನೀಡಿದರು. ಅಭಿಯಾನಕ್ಕೆ ಹೆಚ್ಚಿನ ಸಹಕಾರ ನೀಡಿ ಯಶಸ್ವಿಗೊಳಿಸುವುದಾಗಿ ತಿಳಿಸಿದರು. ಸಭೆಯಲ್ಲಿ ಪೌರಾಯುಕ್ತ SV Ramdas, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಮಂಜು, ಸುಷ್ಮಾ, ಪುಷ್ಪ, ಸಂತೋಷ ಇತರರು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, NKS TV4, Chamarajanagar.
22/3/2025ರಂದು ಚಾಮರಾಜನಗರ ನಗರಸಭೆ ಹಾಗೂ ವರ್ತಕರ ಸಂಘ, ಜವಳಿ ವರ್ತಕರ ಸಂಘ, ರೋಟರಿ ಸಿಲ್ಕ್ ಸಿಟಿ, ರೋಟರಿ ಸಂಸ್ಥೆ, ಲಯನ್ಸ್ ಸಂಸ್ಥೆ ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳ ಒಂದು ಜೊತೆಗೂಡಿ ಚಾಮರಾಜನಗರನ ಸ್ವಚ್ಛ ಚಾಮರಾಜನಗರನಾಗಿ ಮಾಡಬೇಕು ಅಂತ ನಾವು ಎಲ್ಲ ಸೇರಿ ಇಲ್ಲಿ ಒಂದು ಸಭೆಯನ್ನು ಸೇರಿದ್ವಿ. ಈ ನಮ್ಮ ಸಭೆಗೆ ಆಗಮಿಸಿ ಎಲ್ಲ ಸಂಘ, ವರ್ತಕರು ಸಂಘ, ರೋಟರಿ ಸಂಸ್ಥೆ, ರೋಟರಿ ಸಿಲ್ಕ್ ಸಿಟಿ, ಜವಳಿ ವರ್ತಕರ ಸಂಘ, ಚಿನ್ನ ಬೆಳ್ಳಿ ವರ್ತಕರ ಸಂಘ, ಔಷಧಿ ಮಾರಾಟಗಾರರ ಸಂಘ, ವಿತಾರಕರ ಸಂಘ, ಲಾರಿ ಮಾಲೀಕರ ಸಂಘ, ಲಯನ್ಸ್ ಸಂಸ್ಥೆ, ಇನ್ನರ್ ವೀಲ್ ಸಂಸ್ಥೆ ಎಲ್ಲರೂ ನಮಗೆ ಸಹಕಾರ ಕೊಡ್ತೀವಿ. ನಗರವನ್ನು, ಚಾಮರಾಜನಗರವನ್ನು ಸ್ವಚ್ಛ ಚಾಮರಾಜನಗರ, ಸುಂದರ ನಗರವನ್ನು ಮಾಡಲು ಪಣ ತೊಟ್ಟಿದ್ದೀವಿ ಅಂತ ಇಲ್ಲಿ ನಾವು ಸಭೆ ಸೇರಿ ಈ ಸಂದರ್ಭದಲ್ಲಿ ಎಲ್ಲರೂ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ 22ನೇ ತಾರೀಕು ಬೆಳಗ್ಗೆ 5:30ಕ್ಕೆ, 6:30ಕ್ಕೆ ಸಂತೆಮರಳಿ ಸರ್ಕಲ್ಲಿಂದ ಅಂಗಡಿ ಬೀದಿ ಸಂಪೂರ್ಣವಾಗಿ ಸುಲ್ತಾನ್ ಸಾಬ್ ಶರೀಫ್ ಸರ್ಕಲ್ವರೆಗೆ ಸ್ವಚ್ಛತೆಯನ್ನು ಮಾಡಿ ಜನಗಳಿಗೆ ಅವೇರ್ನೆಸ್ ಮೂಡಿಸಿ ಸಾಮಾನ್ಯ ಜನರಿಗೆ ಸ್ವಚ್ಛತೆ ಬಗ್ಗೆ ತಿಳುವಳಿಕೆ ನೀಡಲು ನಾವು ಮತ್ತು ಸಂಸ್ಥೆಗಳು ಎಲ್ಲ ಸೇರಿ ಒಡಗೂಡಿ ಆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ ವಂದನೆ ತಿಳಿಸ್ತಿದ್ದೀವಿ.
ಆಮೇಲೆ ಯಾರ್ಯಾರು ಬರ್ತಾರೆ ಇದಕ್ಕೆ?
ಎಲ್ಲರೂ ರೋಟರಿ ಸಂಸ್ಥೆ ಎಲ್ಲಿ ಈಗ ಹೇಳಿ ಅಧಿಕಾರಿ ವರ್ಗದವರು, ಜಿಲ್ಲಾಧಿಕಾರಿಗಳವರು ಬರ್ತಾರೆ ಹಾಗೂ MLA ಅವ್ರು ಬರ್ತಾರೆ, MP ಅವ್ರು ಬರ್ತಾರೆ, ಎಲ್ಲ ನಗರಸಭಾ ಸದಸ್ಯರುಗಳು ಹಾಗೂ SP ಅವರು, SP madam ಅವರು ಬರ್ತಾರೆ, CO madam ಅವರು ಬರ್ತಾರೆ, ಎಲ್ಲ ಅಧಿಕಾರಿಗಳು ಬರ್ತಾರೆ.
ಅಲ್ಲ, ಅಧಿಕಾರಿ ವರ್ಗ. ಹಾಂ.
ಎಲ್ಲ ಚಾಮರಾಜನಗರ ಅಧಿಕಾರಿಗಳ ವರ್ಗದವರು ಎಲ್ಲರಿಗೂ ನಾವು ಆಹ್ವಾನ ಮಾಡಿದ್ದೀವಿ, ಎಲ್ಲರನ್ನೂ ಕರಿತಾ ಇದ್ದೀವಿ.
ಹ್ಞೂ.
ಅವರೆಲ್ಲರ ಸಹಕಾರದೊಂದಿಗೆ ಅವರು ಬಂದು ನಮ್ಮ ಜೊತೆ ಕೈ ಜೋಡಿಸಿ ಅವತ್ತಿನ ದಿವಸ ಕಾರ್ಯಕ್ರಮನ ಯಶಸ್ವಿಗೊಳಿಸೋಕ್ಕೆ ನಾವು ಎಲ್ಲ ಸೇರಿ ಮಾತಾಡಿದ್ವಿ. ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ನಾನು ತಮ್ಮಲ್ಲಿ ಈ ಮೂಲಕ ಹೇಳ್ತೀನಿ.
ಇದು ಮಾಡ್ತಾರಲ್ವ ಎರಡು, ಆ ಥರ ಅಂಗಡಿ ಬೀದಿಲಿ ಒಂದಷ್ಟು ಅಂಗಡಿಗಳಿದಾವೆ. ಅಷ್ಟು ನಾವು ಮೇಯ್ನ್ ಅಂಥವ್ರಿಗೆ ಸ್ವಲ್ಪ ನಾವು ಅವ್ರಿಗೆ ಎಚ್ಚರಿಕೆ ಕೊಟ್ಟಾಗ ಅವ್ರ ಯಾಕೆ ಈಗ ಚಿನ್ನ ಬೆಳ್ಳಿಲಿ ಬರಲ್ಲ, ಬಟ್ಟೆ ಅಂಗಡಿಲಿ ಬರಲ್ಲ, ಅಂಥದ್ದೆಲ್ಲ ಆಲ್ಮೋಸ್ಟ್ ಇರಲ್ಲ. ಸ್ವಲ್ಪ ನೀವು ಹೇಳಿದಾಗ ಈ ರಿಟೈಲ್ ಅಂಗಡಿಗಳಲ್ಲಿ ಜಾಸ್ತಿ ಡಬ್ಬ ಡಬ್ಬ ಇಟ್ಕೊಂಡು ಮಾಡ್ತಾರಲ್ಲ ಅಂಥವ್ರ ಅಂಗಡಿಗಳು, ಈ ಈರುಳ್ಳಿ ಹೊತ್ತು ಕುರ್ಕುರೆ ಗಿರ್ಕುರೆ ಮಾಡ್ತಾರಲ್ಲ ಒಂದಷ್ಟು ಹೋಲ್ಸೇಲ್ ಅಂಥವ್ರ ಅಂಗಡಿಗಳೆಲ್ಲ ಕಸ ಜಾಸ್ತಿ.
ಹೋಲ್ಸೇಲ್ ಅಂಗಡಿ, ಹೋಲ್ಸೇಲ್.
ಚಿನ್ನ ಬೆಳ್ಳಿ ಅಂಗಡಿ ಹತ್ರ ವೇಸ್ಟ್ ಇಟ್ಟರೆ ನೀಟಾಗಿ ಕ್ಲೀನ್ ಮಾಡ್ತಾರೆ.
ಹಾ, ಏನ್ ಸರ್?
ಚಿನ್ನ ಬೆಳ್ಳಿ ಅಂಗಡಿ ಹತ್ರ ವೇಸ್ಟ್ ಈಚೆ ಬಿಸಾಕಿದ್ರೆ ತುಂಬಾ ನೀಟಾಗಿ ಕ್ಲೀನ್ ಮಾಡ್ತಾರೆ ನಮ್ಮವರು. ಏನಾದ್ರು ಚಿನ್ನ ಗಿನ್ನ ಸಿಕ್ಕಿದ ನೋಡೋಣ ಏನಾಗ್ತಾರ ಅಂತ.
ಅದು ನೋಟಿದಾರು
ಅದೇ ನಮ್ಮ
ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ರೆ.
ಧೂಳಿರಲ್ಲ, ಅಷ್ಟು ನೀಟಾಗಿ ಇಟ್ಟಿರ್ತೀವಿ ನಾವು.
ಅವ್ರ ಅಂಗಡಿ ಕಸನ 12 ಸರಿ
ಗುಡ್ಸಿ ಗುಡ್ಸಿ ನಾವು ಕ್ಲೀನಾಗಿ ಇಟ್ಟಿರ್ತೀವಿ.
ನಾಳೆ ಮಡಗ್ಲಿ ಅವ್ರ ಅಂಗಡಿ ಹತ್ರ ಕಸ ನೀಟಾಗಿ ಕ್ಲೀನ್ ಮಾಡಿ, ಸಖತ್ತಾಗಿ ಕ್ಲೀನ್ ಮಾಡಿ.
ನಾನು ಇದನ್ನ ಯಾರಿಗಾದ್ರೂ ಹೇಳಿದ್ರೆ ಇದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲ, ಚಾಲೆಂಜ್ ಮಾಡ್ಬಿಟ್ಟು ಬಂದಿದ್ದೀವಿ, ಒನ್ ಮಂತ್ ಒಳಗೆ ತೋರಿಸ್ತೀವಿ ಚಾಮರಾಜನಗರ ಹೆಂಗಿರುತ್ತೆ ಅಂತ. ಸೊ ಇದನ್ನ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೀರಾ, ಸ್ಟಾಪ್ ಆಗೋದು ಬೇಡ. So next day, next day, next day ಏನು ಫಾಲೋ ಅಪ್ ಮಾಡಬೇಕು ಅದು ಮಾಡ್ಬೇಕು.
ಅದೇ ಸರ್, ಇದು ಒಂದಿನಕ್ಕೆ ಆಗ್ಬಾರ್ದು. ಆಕ್ಚುಲಿ ರೊಟೀನ್ ಆಗಿ ಆಗ್ತಾ ಇದ್ರೆ ಅದು
ಪ್ರಾರಂಭ ಅಷ್ಟೇ, ನಾಡಿದ್ದು ಪ್ರಾರಂಭ.
ವೀಕ್ಲಿ ಒನ್ಸ್, ವೀಕ್ಲಿ ಒನ್ಸ್ ಮಾಡಿ ನೆಕ್ಸ್ಟ್ ಟೈಮ್ ರೊಟೀನ್.
ಹಾಂ, ಹೌದು, ಯಾಕಾಗಲ್ಲ ಹಾಗೆ.
ಇವತ್ತು ಮಂಗಳ ಶನಿವಾರ.
ಇಲ್ಲಿ ಸೇರ್ಕೊಳ್ಳಲ್ಲ ಅವ್ರಿಗೆ ಸಿಟಿಗೆ.
ಮಾಸ್ ಕ್ಯಾಂಪ್ ಮಾಡ್ತಾರೆ.
ಮಾಸ್ ಕ್ಯಾಂಪ್ ಮಾಡಬೇಕು.
ಮಾಡಿಸ್ಬಿಟ್ರೆ.
ಒಂದು ಎರಡು ಮೂರು ಸಲ ಸಕ್ಸಸ್ ಆಯಿತು ಅಂದರೆ ಅಡಿಷನಲ್ ಆಗಿ ಬೇರೆ ಪ್ಲೇಸ್ ತಾವು.
ಒಂದೊಂದು ಏರಿಯಾ ಕಡೆಯಿಂದ ಇಂಪ್ಲಿಮೆಂಟ್ ಆಗ್ತಾ ಹೋಗ್ತದೆ.
ಸರ್, ಈಗ.